ಹಾಯ್ ಫ್ರೆಂಡ್ಸ್, ಇವತ್ತು ಪಿ ಪಿಜ್ಜಾ ಮಾಡೋಣ ಅಂಥೇಳಿ ನಾನು ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ಒಂದು ರೋಲ್ ತೊಗೊಂಡಿದ್ದೀನಿ ಚಪಾತಿ ಹಿಟ್ಟಿದ್ದಕ್ಕೆ ಸ್ವಲ್ಪ ಉಪ್ಪಾಕಿ ಕಲಿಸ್ಕೊಂಡಿದ್ದೀನಿ. ಒಂದು ರೋಲ್ ತೊಗೊಂಡಿದ್ದೀನಿ ಸ್ವಲ್ಪ ದಪ್ಪ ಸೈಜಲ್ಲಿ. ಸ್ವಲ್ಪ ಈ ಥರ ಉದ್ಕೋತಾ ಇದ್ದೀನಿ ನಾನು. ಅಂದರೆ ಪಿಜ್ಜಾ ಬೇಸೆಲ್ಲ ಸಿಗತ್ತೆ ಮಾರ್ಟ್ಗಳಲ್ಲಿ, ಅದನ್ನೇನು ಯೂಸ್ ಮಾಡ್ಕೊತಾ ಇಲ್ಲ, ಚಪಾತಿ ಹಿಟ್ಟಲ್ಲೇ ಮಾಡೋಣ ಅಂಥೇಳಿ ಚಪಾತಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. homemade try ಮಾಡೋಣ, ಇದು ಹೇಗೆ ಬರುತ್ತೆ ಅಂಥೇಳಿ ಟ್ರೈ ಮಾಡಿ ನೋಡೋಣ ಅಂಥೇಳಿ ಮಾಡ್ತಾಯಿರೋದು. ಮತ್ತು ಇದಕ್ಕೆ ಒಂದು ಸ್ಲೈಸ್ ಚೀಸ್ ಇಟ್ಕೊಂಡಿದ್ದೀನಿ. ಚೀಸ್ ಇಟ್ಟು ಈ ಥರ ಫೋಲ್ಡ್ ಮಾಡಿಕೊಂಡು ನೋಡಿ, ಮತ್ತೆ ಇದನ್ನ ರೌಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ರೆಡಿ ಆಯಿತು. ಇದನ್ನು ಒಂದು ಹಂಚ ಮೇಲೆ ಸ್ವಲ್ಪ ಎರಡೂ ಕಡೆಯೂ ಸ್ವಲ್ಪ ಬೇಯಿಸ್ಕೋಬೇಕು. ಎಣ್ಣೆ ಏನು ಹಾಕೋದು ಬೇಡ, ಹಾಗೆ ಬೇಯಿಸ್ಕೊಳ್ಳೋಣ. ನೋಡಿ, ಇದು ಈ ಥರ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ನಾನು ಪ್ಲೇಟಿಗೆ ತೊಗೋತಾ ಇದ್ದೀನಿ. ಈ ಥರ ರೆಡಿ ಆಗುತ್ತೆ. ಇದಕ್ಕೆ ನಾನು ಈ ಥರ ಫೋರ್ಕಲ್ಲಿ ಈ ಥರ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಪಿಜ್ಜಾ ಸಾಸು ನಾನು ಹೋಮ್ ಮೇಡೇ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ತೋರಿಸ್ತೀನಿ ಈ ಪಿಜ್ಜಾ ಸಾಸ್ಗೆ ನಾನು ಏನು ಹಾಕಿದ್ದೆ ಅಂಥೇಳಿ. ಬೇರೆ ಇನ್ನೊಂದು ಸತ ಯಾವಾಗಾರ ವೀಡಿಯೋ ಮಾಡಿದಾಗ ತೋರಿಸ್ತೀನಿ. ಇದು home made pizza sauce spread ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಚೀಸ್ನ ತುರಿದಿಟ್ಕೊಂಡಿದ್ದೀನಿ, ಅದು ಕೂಡ ಸ್ವಲ್ಪ ಹಾಕೋತಾ ಇದ್ದೀನಿ. ನಾನಿಲ್ಲಿ ಕ್ಯಾಪ್ಸಿಕಮ್ಮು, ಟೊಮೆಟೊ ಮತ್ತು ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಮತ್ತೆ ಸ್ವಲ್ಪ ಈ ಚೀಸ್ ಏನಿರುತ್ತಲ್ಲ ಅದು ತುರಿದಿರೋದನ್ನ ಹಾಕ್ಕೊತಾ ಇದ್ದೀನಿ. ಚೀಸ್ ಜಾಸ್ತಿ ಹಾಕ್ಕೊಂಡ್ರಷ್ಟು ಚೆನ್ನಾಗಿ ಬರುತ್ತೆ.
ಮತ್ತು ಕಾರ್ನ್, ಸ್ವೀಟ್ ಕಾರ್ನ್ ಕೂಡ ಹಾಕ್ಕೊಂಡಿದ್ದೀನಿ. ಇದು ಫುಲ್ ಫೈನಲಿ ರೆಡಿ ಆಗಿದೆ. ಇದನ್ನು ಓವನಲ್ಲಿ ಮಾಡ್ಕೊತಾ ಇರೋದು. ಫೈನಲಿ ಪಿಜ್ಜಾ ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೋತಾ ಇದ್ದೀನಿ. ತುಂಬ ಈಸಿ, ಮನೆಯಲ್ಲೇ ಮಾಡ್ಕೊಬೋದು, ಏನು ಕಷ್ಟ ಏನೂ ಇಲ್ಲ. ಒಂದು ಸತಿ ಈ ಥರ ಮಾಡಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ಬರುತ್ತೆ. ನೋಡಿ, home made pizza ready. Thank you.